ಸ್ನೇಹಿತರೆ ನಮಸ್ಕಾರ. Guruparampare ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿ ದಿವಸದಂತೆ ಈ ದಿವಸವೂ ಕೂಡ 8ನೇ ಅಧ್ಯಾಯದ ಪಾರಾಯಣವನ್ನು ಮಾಡೋಣ ಬನ್ನಿ. ನೀವಿನ್ನೂ ನಮ್ಮ Guruparampare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನಮಸ್ಕಾರ. ಬನ್ನಿ ಸ್ನೇಹಿತರೆ. ಓಂ ನಮಃ ಶಿವಾಯ. ಅಧ್ಯಾಯ 8. ಶ್ರೀ ಗಣೇಶಾಯ ನಮಃ. ಸದ್ಗುರು ಶ್ರೀ ಸಿದ್ಧಾರೂಢಾಯ ನಮಃ. ಚಂದ. ಹಲವು ಶಾಸ್ತ್ರಗಳೋದಿ ಪಾಂಡಿತ್ಯವನ್ನು ಗಳಿಸಿದಲಾಗದು, ಸಲೆ ಸ್ವರೂಪವನಾವಗಂ ಲಕ್ಷಿಸುತ್ತ ಬ್ರಹ್ಮನೊಲಿಯುವುದು. ಸುಲಭದಿಂ ಸರ್ವದಳು ಏಕಾತ್ಮತೆಯ ಯಾವನು ಕಾಣ್ಬನು, ಒಲಿಯುತಾ ಸಿದ್ಧಾರೂಢಾರ್ಯಗೆ ಬಹು ವಿನಯದಿಂ ನಮಿಪೆನು. ಶ್ರೀ ಸಿದ್ಧಾರೂಢ ಭಗವಂತನು ಭಕ್ತರಿಗೆ ಬಹು ಕೃಪಾವಂತನಾಗಿರುವನು ಮತ್ತು ಅಭಕ್ತರ ಅಜ್ಞಾನ ವೃತ್ತಿಯನ್ನು ಕ್ಷಣಾರ್ಧದಲ್ಲಿ ಬಿಡಿಸುವನು. ಅಂಥವರನ್ನು ಭಕ್ತಿ ಪಂಥಕ್ಕೆ ಹಚ್ಚಿ ಎಲ್ಲ ಭೇದವಾರ್ತೆಯನ್ನು ಪರಿಹರಿಸಿ ಅಭೇದದೊಳಗೆ ಮತಿ ನಿಲ್ಲುವಂತೆ ಮಾಡುವನು. ಹಿಂದಿನ ಅಧ್ಯಾಯದೊಳಗೆ ಹೇಳಿತ್ತಲ್ಲ, ಬ್ರಾಹ್ಮಣನನ್ನು ಪಂಚಾಕ್ಷರಿ ಉಪದೇಶದಿಂದ ನಿರೋಗಿಯನ್ನಾಗಿ ಮಾಡುವನು. ಅಲ್ಲಿಂದ ಸಿದ್ಧರು ಕೇದಾರಘಟ್ಟಕ್ಕೆ ಹೋಗಿ ಕೇದಾರೇಶ್ವರ ಲಿಂಗವನ್ನು ಕಂಡು ಅನಂತರ ಜಂಗಮವಾಡಿಗೆ ಬಂದರು. ಆಮೇಲೆ ಮಣಿಕರ್ಣಿಕಾ ದೇವಾಲಯವನ್ನು ಕಂಡು ಅನ್ನಪೂರ್ಣ ದೇವಸ್ಥಾನದಲ್ಲಿ ದೇವಿಯ ದರ್ಶನವನ್ನು ತೆಗೆದುಕೊಂಡು ಮುಂದೆ ಸುರಾಭಾಂಡಲಿಂಗ ಗೃಹಕ್ಕೆ ಹೋಗಿ ಅಲ್ಲಿ ದರ್ಶನ ತಕ್ಕೊಂಡರು. ಅನಂತರ ಬ್ರಹ್ಮಘಾಟದಿಂದ ನದಿಗೆ ಇಳಿದು ಗಂಗಾಜಲದಲ್ಲಿ ಆಚಮನವನ್ನು ಮಾಡಿ ದಶಾಶ್ವಮೇಧ ಘಟ್ಟಕ್ಕೆ ಬಂದು ದೇವಾಲಯದಲ್ಲಿ ಕೂತುಕೊಂಡರು. ಅಲ್ಲಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರಲ್ಲ, ಪ್ರಜಾಪತಿಯು ಈ ಸ್ಥಾನದಲ್ಲಿ 10 ಅಶ್ವಮೇಧಗಳನ್ನು ಮಾಡಿದ್ದನು ಎಂದು ಈ ಘಟ್ಟಕ್ಕೆ ಹೆಸರು ಬಂದಿರುತ್ತದೆ. ಸರ್ವ ಪ್ರಜೋತ್ಪತ್ತಿಗೆ ನಾನೇ ಅಧಿಷ್ಠಾನನಿರುವುದರಿಂದ ಪ್ರಜಾಪತಿಗೆ ನಾನು ಭಿನ್ನನಲ್ಲ. ಅನ್ಯ ವೃತ್ತಿಗಳ ಶಮನಾರ್ಥವಾಗಿ ಈ ಪ್ರಕಾರ ಸರ್ವಾತ್ಮಕ ಚಿಂತನೆಯನ್ನು ಮಾಡುತ್ತಾ ಅಲ್ಲಿ ಸಿದ್ಧರು ಕುಳಿತಿದ್ದರು. ಆ ಸಮಯದಲ್ಲಿ ಅಲ್ಲಿ ಮಹಾದೇವ ಶಾಸ್ತ್ರಿಯು ತನ್ನ 56 ಜನ ಶಿಷ್ಯವೃಂದವನ್ನು ತೆಗೆದುಕೊಂಡು ಅವರ ಶಿಕ್ಷಣಾರ್ಥ ಬಂದನು. ಹಾಗೆ ಮಹಾದೇವ ಶಾಸ್ತ್ರಿಯು ತನ್ನ ಶಿಷ್ಯರನ್ನು ಕುರಿತು ನ್ಯಾಯಶಾಸ್ತ್ರವನ್ನು ಉಪದೇಶಿಸುತ್ತಿದ್ದೇನೆಂದರೆ, ಸೂತ್ರ ದ್ರವ್ಯ ಗುಣಕರ್ಮ ಸಾಮಾನ್ಯ ವಿಶೇಷ ಸಮವಾಭಯಭಾವ ಸಪ್ತ ಪದಾರ್ಥ ತತ್ರ ದ್ರವ್ಯಾಣಿ ಪ್ರತಿವ್ಯಾಪ್ತಜೋ ವಾಯುವಾಕಾಶ ಕಾಲದಿಗಾತ್ಮ ಮನಾಂಸಿಂ ನೈವ ವಾ ರೂಪಾದಿ ಚತುರ್ವಿಂಶತಿ ಗುಣಾಃ ಉತ್ಕ್ಷೇಪಣಾದಿ ಪಂಚಕರ್ಮಾಣಿ ಸಾಮಾನ್ಯಂ ದ್ವಿಧಂ ವಿಶೇಷಣಸ್ತ್ವಾನಂತ ವಿವ ಸಮವಾಯಸ್ವೇಕ ವಿವ ಅಭಾವ ಚತುರ್ವಿಧ ತತ್ರ ಗಂಧವತಿ ಪೃಥ್ವಿ ಸಾದ್ವಿವಿಧ ನಿತ್ಯಾನಿತ್ಯಾ ಚ ನಿತ್ಯ ಪರಮಾಣುರೂಪ ಅನಿತ್ಯ ಕಾರ್ಯರೂಪ ಪುನಸ್ತ್ರಿವಿಧ ಶರೀರೇಂದ್ರಿಯ ವಿಷಭೇದಾತ್ ಶರೀರಮಸ್ಮಾದಾದೀನಾಂ ಇಂದ್ರಿಯ ಗಂಧಗ್ರಾಹಕಂ ಘ್ರಾಣಂ ನಾಸಾಗ್ರವರ್ತಿ ವಿಷಯೋಮೃತ್ಪಕ್ಷಣಾದಿ. ಈ ಪ್ರಕಾರ ಮಹಾದೇವಶಾಸ್ತ್ರಿಯು ತನ್ನ ಶಿಷ್ಯರಿಗೆ ನ್ಯಾಯಶಾಸ್ತ್ರವನ್ನು ಬೋಧಿಸುತ್ತಿರುವಾಗ ಜಗನ್ನಾಥ ಭಟ್ಟನೆಂಬುವನು ತನ್ನ 72 ಜನ ಶಿಷ್ಯರನ್ನು ಕೂಡಿಕೊಂಡು ಬಂದನು. ಈತನ ಗೌತಮೋಕ್ತ ನ್ಯಾಯವನ್ನು ತನ್ನ ಶಿಷ್ಯರಿಗೆ ಬೋಧಿಸುತ್ತಿರುವಾಗ ಪ್ರಮಾಣ, ಪ್ರಮೇಯ, ಸಂಶಯ, ಪ್ರಯೋಜನ, ದೃಷ್ಟಾಂತ, ಸಿದ್ಧಾಂತ, ಅವಯವ, ತರ್ಕ, ನಿರ್ಣಯ, ವಾದ, ಜಲ್ಪ, ವಿತಂಡ, ಹೇತ್ವಭಾಸ, ಛಲ, ಜಾತಿ, ನಿಗ್ರಹ ಸ್ಥಾನಗಳೆಂಬ ಷೋಡಶ ಪದಾರ್ಥಗಳಿರುವವು ಎಂದು ಹೇಳುತ್ತಿದ್ದರು. ಜಗನ್ನಾಥ ಭಟ್ಟನು ಹೀಗಂದದ್ದನ್ನು ಕೇಳಿದ ಕೂಡಲೇ ಮಹಾದೇವಶಾಸ್ತ್ರಿಯು ಸಪ್ತೈವ ಪದಾರ್ಥಃ ಎಂದು ಕೂಗಿದನು. ಅದಕ್ಕೆ ಜಗನ್ನಾಥ ಭಟ್ಟನು, ನಾನು ಷೋಡಶೋ ಪದಾರ್ಥ ತತ್ವಜ್ಞಾನಾನ್ನಿ ಶ್ರೇಯಸಾಧಿಗಮ ಇತಿ ನ್ಯಾಯಶಾಸ್ತ್ರ ನಿರೂಪಿತೆ ತಸ್ಮಾತ್ ತಥಾ ಸಪ್ತೈವ ಐತಿ ದೃಷ್ಟಸತಿ ಅನ್ನಲು ಮಹಾದೇವಶಾಸ್ತ್ರಿಯು, ನೀನು 16 ಪದಾರ್ಥಗಳೆಂದೆನ್ನುವೆಯೋ ಅವು ನಮ್ಮ 7 ಪದಾರ್ಥಗಳಲ್ಲಿ ಅಂತರ್ಭಾವವಾಗಿರುವವು ಎಂದಂದನು. ಈ ಪ್ರಕಾರ ಅವರೊಳಗೆ ವಾದವಾಗುವಾಗ ಅವಧೂತರು ಅಂದುಕೊಂಡದ್ದೇನೆಂದರೆ, ಇವರು ಅನಿತ್ಯ ವಸ್ತುಗಳ ವಿಚಾರವನ್ನು ಮಾಡುತ್ತಲಿದ್ದಾರೆ, ಇದರಲ್ಲೇ ಇವರು ಆಯುಷ್ಯವನ್ನೆಲ್ಲ ವೆಚ್ಚ ಮಾಡಿದರೆ ಇವರಿಗೆ ನಿತ್ಯವನ್ನು ಎಂದೂ ಸಿಗಲಾರದು. ಹೇಗೆ ಮಾಡಬೇಕು? ಈಗ ಈ ಜನರ ವೃತ್ತಿಯನ್ನು ನಿತ್ಯ ವಸ್ತು ವಿಚಾರಕ್ಕೆ ಹಚ್ಚಬೇಕು. ಈ ಪ್ರಕಾರ ಚಿಂತಿಸಿ ಸಿದ್ಧ ಅವಧೂತರು ಅವರನ್ನು ಕುರಿತು ಅಂದದ್ದು, ಹೇ ಸುಮತಿಗಳಾದ ಪಂಡಿತರೇ, ನೀವು ದ್ರವ್ಯ ಗುಣಾದಿಗಳ ವಿಚಾರ ಮಾಡುವಾಗ ನೀವು ಅವುಗಳ ರೂಪವೇ ಆಗುತ್ತೀರೋ, ಅವುಗಳಿಗೆ ಭಿನ್ನವಾಗಿರುತ್ತೀರೋ? ನೀವು ತದ್ರೂಪವಾಗುತ್ತೀರೆಂಬುದು ಅನುಚಿತವು. ಯಾಕೆಂದರೆ ದ್ರವ್ಯ ಗುಣಾದಿಗಳು ಜಡಗಳಾಗಿದ್ದು ನೀವು ಚೇತನರಾಗುವಿರಿ. ಆದ್ದರಿಂದ ನಿಮ್ಮ ಚೇತನ ವ್ಯಕ್ತಿ ಅವುಗಳಿಗೆ ಭಿನ್ನವಿರುವುದು. ನೀವು ಜಡಕ್ಕೆ ಭಿನ್ನವಾಗಿ ಚೇತನವಾಗಿರುವಾಗ ಬ್ರಹ್ಮಚೈತನ್ಯಕ್ಕೆ ಅಭಿನ್ನರಾಗಿರುವಿರಿ. ಇಲ್ಲದಿದ್ದರೆ ಏಕಮೇವ ಎಂಬ ಶ್ರುತಿಗೆ ವಿರುದ್ಧವಾಗುವುದು. ಈ ಅಭೇದವು ಜ್ಞಾನಕಾಲದಲ್ಲಿ ಮಾತ್ರ ಇರುವುದು ಎಂದು ನೀವು ಹೇಳುವಿರಾದರೆ ಬ್ರಹ್ಮದ ಸ್ವತಃ ಸಿದ್ಧತ್ವವು ಹೋದೀತು. ಆದ್ದರಿಂದ ಈ ಅಭೇದವು ನಿರಂತರವೆನಬೇಕು. ಇದನ್ನು ಕೇಳಿ ಪಂಡಿತರು ಕರ್ಮೋಪಾಸನೆಯ ಸಹಾಯದಿಂದ ಜ್ಞಾನವು ಮೋಕ್ಷ ಕೊಡುವುದು ಎಂದು ನುಡಿದರು. ಅದಕ್ಕೆ ಸಿದ್ಧರು ಉತ್ತರ ಕೊಟ್ಟಿದ್ದೇನೆಂದರೆ, ಜ್ಞಾನದೇವಾತು ಕೈವಲ್ಯಂ ಎಂದು ಶ್ರುತಿ ಇರುವ ವಚನದಲ್ಲಿ ಏವಂ ಪದದಿಂದ ಜ್ಞಾನವು ಅಸಹಾಯವಾಗಿ ಮೋಕ್ಷಕ್ಕೆ ಕಾರಣವೆಂದಂತಾಯಿತು. ಮತ್ತು ಆ ವಾಕ್ಯದೊಳಗಿನ ತು ಪದದಿಂದ ಜಡ ಸಾಧನಗಳೆಲ್ಲವೂ ವ್ಯಾವರ್ತನವಾದವು. ಸಿದ್ಧಾಂತ ಹೀಗದಲ್ಲ, ಜ್ಞಾನವೊಂದರಿಂದಲೇ ಕೈವಲ್ಯವು ಪ್ರಾಪ್ತಿಯಾಗುವುದು. ಸಿದ್ಧ ಸದ್ಗುರುಗಳ ಈ ವಚನವನ್ನು ಕೇಳಿ ಈತನು ಪೂರ್ಣ ಬ್ರಹ್ಮನಿಷ್ಠನಿರುವನು. ಶ್ರೀ ವಿಶ್ವೇಶ್ವರನ ಕೃಪೆಯಿಂದ ಈತನಿಗೆ ಅನುಭವ ದೃಢವಾಗಿದೆ ಎಂದು ಶಾಸ್ತ್ರಿಗಳು ಅಂದುಕೊಂಡು ಇವರು ಕೂಡ ನಮ್ಮ ತರ್ಕ ನಡೆಯಲಾರದೆಂದು ತಿಳಿದು ಸಿದ್ಧರ ಮುಂದೆ ಕೈಜೋಡಿಸಿ ನಿಂತು, ನಮ್ಮದು ಶಬ್ದಜ್ಞಾನ ಮಾತ್ರವು, ನಾವು ಅನುಭವ ಫಲವನ್ನು ಇನ್ನೂವರೆಗೆ ಸವಿಯಲಿಲ್ಲ ಎಂದು ನಿರಭಿಮಾನದಿಂದ ನುಡಿಯಲು ಅವರನ್ನು ಕುರಿತು ಸಿದ್ಧಾರೂಢರು, ಇದು ತಾರಕೋಪದೇಶ ಸ್ಥಾನವು, ಆದ್ದರಿಂದ ಇಲ್ಲಿ ಎಲ್ಲ ಶಾಸ್ತ್ರವನ್ನು ತಾರಕೋಪದೇಶದಲ್ಲಿ ಸಮನ್ವಯಿಸಬೇಕು, ಭಿನ್ನಾನ್ವಯವನ್ನು ಪಂಡಿತ ಜನರು ಮಾಡಬಾರದು. ವೇದಗಳ ಕರ್ತನಾದ ಪರಶಿವನದು ಈ ಪ್ರಕಾರ ಅಭಿಪ್ರಾಯವಿರುವುದು ಎಂದನ್ನಲು ಆ ಶಾಸ್ತ್ರಿಗಳು ಸಿದ್ಧರಿಗೆ ನಮಸ್ಕರಿಸಿ ತಮ್ಮ ಶಿಷ್ಯರ ಕೂಡ ಹೊರಟು ಹೋದರು. ಇಬ್ಬರೂ ಶಾಸ್ತ್ರಿಗಳು ಹೋದ ತರುವಾಯ ಅವರೊಳಗಿನ ಮೂರು ಮಂದಿ ಶಿಷ್ಯರು ತಿರುಗಿ ಬಂದು ಸಿದ್ಧರನ್ನು ಕುರಿತು, ನೀವು ಬ್ರಹ್ಮೋಪದೇಶ ಮಾಡುವಂತಹದ್ದು ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಯಾಕೆಂದರೆ ಆ ಪ್ರತ್ಯಕ್ಷ ಅಶ್ರುತ ವಾಕ್ಯಗಳಿಂದ ಮನದ ಅಭಾವವಾಗುತ್ತದೆ ಹೊರತು ಸದ್ಭಾವವು ಉಂಟಾಗಲಾರದು ಎಂದು ಅಂಥದ್ದನ್ನು ಕೇಳಿ ಸದ್ಗುರುಗಳು ದಯಾವಂತರಾಗಿ ಅಂದದ್ದೇನೆಂದರೆ, ಲಯವಾಗುವುದೆಂಬುದು ಯಾವುದು? ಜ್ಞಾನವೋ ಮನಸ್ಸೋ? ಜ್ಞಾನವಾದರೆ ಎಂದೂ ಲಯವಾಗುವುದಿಲ್ಲ. ಯಾಕೆಂದರೆ ನೀವು ಅರಿತು ಜ್ಞಾನದ ಲಯವಾಗಿದೆ ಅನ್ನುವಾಗ ಜ್ಞಾನದ ಸದ್ಭಾವ ಪ್ರತಿಪಾದನ ಮಾಡಿದಂತಾಗುವುದು. ಇದನ್ನು ಕೇಳಿ ಆ ಶಿಷ್ಯರನ್ನುತ್ತಾರೆ, ನೀವು ಹೇಳುವುದು ಬಡವನು ತಾನು ರಾಜನೆಂದಂತೆಯೇ ಆಗುವುದು. ಇದಕ್ಕೆ ಯತಿವರ್ಯರು ಅನ್ನುತ್ತಾರೆ, ನಮ್ಮ ಅಂಬೋಣವು ಪಿತ್ತರೋಗಗ್ರಸ್ತನಾದ ರಾಜನು ತಾನು ತನ್ನ ತಲವಾರನಂತೆ ಆಗುವುದು. ಈ ಪ್ರಕಾರದ್ದು ನಿಮ್ಮ ಭ್ರಾಂತಿ ದಶೆ ಇರುವುದು. ಆಗ ಶಿಷ್ಯರು, ನಿಮ್ಮದೊಂದು ದಶ ನಮ್ಮದೊಂದು ದಶ ಎಂದೆನ್ನಲು ಸಿದ್ಧರು, ಇಬ್ಬರ ದಶ ವಿಶೇಷಣವೂ ಇಲ್ಲದೆ ಆ ಆತ್ಮನು ನಿರ್ವಿಶೇಷಣವಾಗಿರುವನು. ಹೇಗೆ ಕತ್ತಲಿರಲಿ ಬೆಳಕಿರಲಿ ಎರಡಕ್ಕೂ ಅಲಿಪ್ತವಾಗಿ ಆಕಾಶವಿರುವುದೋ ಹಾಗೆ ಆತ್ಮನು ನಿರ್ಮಲವಾಗಿರುವನು ಎಂದು ನುಡಿದರು. ಅದಕ್ಕೆ ಆ ಶಿಷ್ಯ ಜನರು, ಇದರ ಅನುಭವ ನಮಗೆ ಬರುವುದಿಲ್ಲವಲ್ಲ, ವಿದ್ಯಾಪಾಂಡಿತ್ಯದಿಂದ ಅನುಭವವು ಚಿತ್ತಕ್ಕೆ ಯಾಕೆ ಬರಲಾರದು ಎಂದು ಕೇಳಲು ಸಿದ್ಧರು, ವಿದ್ಯಾಪಾಂಡಿತ್ಯ ಅಭಿಮಾನಕ್ಕೆ ಕಾರಣವಾಗುತ್ತದೆ. ಪಂಡಿತರು ವಿದ್ಯಾಮದದಿಂದ ಮುಂದಿನ ಜನ್ಮಕ್ಕೆ ಬ್ರಹ್ಮರಾಕ್ಷಸರಾಗಿ ಹುಟ್ಟುವರು ಎಂದು ಪ್ರತ್ಯುತ್ತರ ಕೊಟ್ಟರು. ಆಗ ಆ ಶಿಷ್ಯ ಜನರು ಅತ್ಯಂತ ಭಯಭೀತನಾಗಿ, ಹಾಗಾದರೆ ನಾವು ನ್ಯಾಯಾದಿ ಶಾಸ್ತ್ರಗಳ ಅಧ್ಯಯನವನ್ನು ಬಿಟ್ಟು ಬಿಟ್ಟು ನಿಮ್ಮ ಪಾದಕ್ಕೆ ಶರಣು ಬಂದುವೆವು. ಶರಣು ಬಂದವರಿಗೆ ನಿಮ್ಮ ಆಶೀರ್ವಾದದಿಂದ ಶೀಘ್ರ ಬ್ರಹ್ಮಪ್ರಾಪ್ತಿಯಾಗಬೇಕು ಅನ್ನಲು ಚಿತ್ತದಲ್ಲಿ ಶುದ್ಧ ಭಾವ ಇತ್ತೆಂದರೆ ಈಶ ಕೃಪೆಯಿಂದ ಹಾಗೆಯೇ ಆಗಲಿ ಎಂದು ಮಹಾತ್ಮರು ಆಶೀರ್ವಾದವನ್ನು ಪಾಲಿಸಿದರು. ಆ ಬಳಿಕ ಸಿದ್ಧರು ಅಹಲ್ಯಾಘಟ್ಟಕ್ಕೆ ಬಂದು ಅಲ್ಲಿ ಕ್ಷಣ ಹೊತ್ತು ವಿಶ್ರಮಿಸಿಕೊಂಡು ತರುವಾಯ ನಾರದ ಘಟ್ಟವನ್ನು ನೋಡಿ ಮುಂದೆ ಚೌಸತ್ತಿ ಘಟ್ಟವನ್ನು ನೋಡಿಕೊಂಡು ಪಾಂಡೇಶ್ವರ ಘಟ್ಟವನ್ನು ಕಂಡರು. ಮಹಾಸ್ಮಶಾನ ಘಟ್ಟಕ್ಕೆ ಸಿದ್ಧರು ಹೋಗಿ ಅಲ್ಲಿ ಶಿವಾಲಯದೊಳಗೆ ಮೂರ್ತಿಯನ್ನು ಕಂಡು ಅನಂತರ ಯಕ್ಷರಾಜಘಟ್ಟವನ್ನು ನೋಡಿ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಕ್ಕೊಂಡರು. ಬಳಿಕ ನಂಗಾಘಟಕ್ಕೆ ಹೋಗಿ ಕೂತಿರುವಾಗ ಒಬ್ಬ ನಂಗಾ ಸನ್ಯಾಸಿಯು ಬಂದು ಸಿದ್ಧಾರೂಢರನ್ನು ಕಂಡು, ವಸ್ತ್ರಧಾರಣ ಮಾಡುವವರಿಗೆ ಚಿಂತೆ ಹೊರತು ಸುಖವಿಲ್ಲ.
ನೀವು ಸಾಧುಗಳಿರುತ್ತ ಯಾತಕ್ಕೆ ವ್ಯರ್ಥವಾಗಿ ವಸ್ತ್ರಧಾರಣ ಮಾಡುತ್ತೀರಿ ಎಂದು ಕೇಳಲು ಸಿದ್ಧರು, ಪರಿಧಾನವರ್ಜಿತರಾದ ನಿಮಗೆ ಇಂದ್ರಿಯ ವಿಷಯ ಸಂಯೋಗದಿಂದ ದುಃಖವು ಪ್ರಾಪ್ತವಾಗುತ್ತದೋ ಇಲ್ಲವೋ ಎಂದು ಕೇಳಿದರು. ಇದನ್ನು ಕೇಳಿ ಆ ನಂಗ ಸನ್ಯಾಸಿಯು, ಪ್ರಾರಬ್ಧ ಯೋಗದಿಂದ ವ್ಯವಹಾರ ಕಾಲದಲ್ಲಿ ಆದ ದುಃಖವನ್ನು ಸಹನೆಯಿಂದ ಪರಿಹರಿಸಿಕೊಳ್ಳುತ್ತೇವೆ ಅಂದದ್ದಕ್ಕೆ ಅವಧೂತರು, ಹಾಗಾದರೆ ಸಹನತೆಯು ಸಾಧನವಾಯಿತು, ಇದರ ಹೊರತು ವಸ್ತ್ರಗಳ ವರ್ಜಾವರ್ಜನವು ಸುಖದ ಸಾಧನವಾಗಲಾರದು ಎಂದು ನುಡಿಯಲು ಆ ನಂಗಾನು ಮೂದಿವಾನ ದಿಲ್ಶಿಯಾನ ಹೀಗೆಂದು ಹೊರಟು ಹೋದನು. ಅವಧೂತರಾದರೂ ಅಲ್ಲಿಂದ ಹೊರಟು ವ್ಯಾಸಕಾಶಿಯಾದ ರಾಮನಗರಕ್ಕೆ ಬಂದು ಕೆರೆಯ ದಂಡೆಯ ಮೇಲೆ ಕೂತರು. ಅಲ್ಲಿ ಕ್ಷಣ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಂಡು ಗಿರಿಜಾದೇವಿಯ ಮಂದಿರಕ್ಕೆ ಹೋಗಿ ಕೂತಿರುವಾಗ ದೇವಿ ಪೂಜಾರಿಯು ಅಲ್ಲಿಗೆ ಬಂದನು. ಆತನು ಸಿದ್ಧಾರೂಢರನ್ನು ನೋಡಿ, ಈ ಅತಿಥಿಗೆ ಅನೇಕ ದಿವಸಗಳಿಂದ ಊಟವಾಗಲಿಲ್ಲವೆಂಬಂತೆ ತೋರುತ್ತದೆ, ಇವನ ಹೊಟ್ಟೆಯು ಬೆನ್ನಿಗೆ ಹತ್ತಿ ಹೋಗಿ ಹತ್ತಿದೆ ಎಂದಂದದ್ದನ್ನು ಕೇಳಿ ಸಿದ್ಧಮುನಿಗಳು ಚಿಂತಿಸುತ್ತಾರೆ. ಪೂರ್ವದಲ್ಲಿ ವ್ಯಾಸಮುನಿಯು 3 ದಿನ ಕಾಶಿಯೊಳಗೆ ಉಪವಾಸ ಇದ್ದನು ಎಂದು ಕಾಶಿಯನ್ನು ತುಚ್ಛ ಮಾಡಿದಾಗ ವಿಶ್ವೇಶ್ವರನು ಆತನಿಗೆ ಕಾಶಿ ಬಾಹಿರನಾಗನೆಂದು ಶಾಪಿಸಿದ್ದನು. ಹಾಗೆಯೇ ನನಗೀಗ ಆಯಿತು. ನನಗಾದರೂ ಈ 3 ದಿನ ಕಾಶಿಯೊಳಗೆ ಉಪವಾಸವಾಯಿತು. ಈಗ ಕಾಶಿಯ ಹೊರಗೆ ಬಂದಾಗ ಪ್ರಾರಬ್ಧ ಪರಿಚಾರಕನು ಏನು ತಂದು ಪೂರೈಸುವನೋ ನೋಡೋಣ. ಅಷ್ಟರಲ್ಲಿ ಆ ಪೂಜಾರಿಯು ಬಂದು, ಎಲೈ ಅತಿಥಿಯೇ, ನೀನು ಯಾವನಿರುವಿ ಎಂದು ಕೇಳಲು ಸಿದ್ಧರು, ನಿನ್ನನ್ನು ನೀನು ತಿಳಿದರೆ ಏನಾಗಿರುವೆಯೋ ಅದೇ ನಾನೂ ಆಗಿದ್ದೇನೆ ಎಂದು ನುಡಿದರು. ಆಗ ಪೂಜಾರಿಯು, ಹಾಗಾದರೆ ನೀನು ಊಟ ಮಾಡುವೆಯೋ ಎಂದು ಕೇಳಲು ಸಿದ್ಧರು, ನೀನು ಉಣ್ಣುತ್ತೀಯಾದರೆ ನನಗೂ ಗ್ರಾಹ್ಯವಿದೆ ಎಂದು ಅನ್ನಲು ಪೂಜಾರಿಯು ತನ್ನ ಮನೆಗೆ ಬರಲಿಕ್ಕೆ ಪ್ರಾರ್ಥಿಸಿದನು. ಆಗ ಸಿದ್ಧರು ಮನೆಗೆ ಕರೆದುಕೊಂಡು ಹೋಗಿ ಅತಿಥಿಗೆ ಊಟ ಹಾಕುವುದಕ್ಕಿಂತ ಅವನಿದ್ದಲ್ಲಿಗೆ ತಂದು ಕೊಟ್ಟರೆ ಮಹಾಪುಣ್ಯವು ಎಂದು ಹೇಳಲು ಪೂಜಾರಿಯು ಮನೆಗೆ ಹೋಗಿ ಷಡ್ರಸ ಅನ್ನ ತಕ್ಕೊಂಡು ಬಂದನು. ಬಳಿಕ ಇಬ್ಬರೂ ಕೂತುಕೊಂಡು ಯಥೇಷ್ಟ ಭೋಜನವನ್ನು ಮಾಡಿದರು. ಅದಲ್ಲದೆ ಇತರ ಅತಿಥಿಗಳಿಗೂ ಸಹ ಕೊಟ್ಟರು. ಅಲ್ಲಿಂದ ಸಿದ್ಧಯತಿಗಳು ಪಂಚಕ್ರೋಶ ಯಾತ್ರಾ ಮಾಡಲಿಕ್ಕೆ ಹೊರಟರು. ಪ್ರಥಮ ದಿವಸ ಜನಕರಾಜನು ಸ್ಥಾಪಿಸಿದ ಕರ್ದಮೇಶ ಸ್ಥಾನವನ್ನು ನೋಡಿ ಎರಡನೇ ಸ್ಥಾನವಾದ ಭೀಮಚಂಡೀ ದೇವಿಯ ದರ್ಶನವನ್ನು ತಕ್ಕೊಂಡರು. ಅಲ್ಲಿ ಗಂಧರ್ವ, ಸೇನಾಲಿಂಗ, ಪಶ್ಚಿಮೇಶಾದಿ ಲಿಂಗಗಳನ್ನು ಕಂಡರು. ಮೂರನೆಯ ದಿನ ಅಯೋಧ್ಯಾಪತಿಯಾದ ರಾಮಷಡಾಯತವನ್ನು ನೋಡಿ ನಾಲ್ಕನೇ ಕ್ಷೇತ್ರವಾದ ಪಾಂಡವರ ಮೂರ್ತಿಗಳನ್ನೂ ಕಾಣುತ್ತಾ ಮುಂದಕ್ಕೆ ನಡೆದರು. ಆ ಬಳಿಕ ಪಂಚಮ ಕ್ಷೇತ್ರಕ್ಕೆ ಬಂದು ಕಪಿಲಾಧಾರ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಸಿದ್ಧಕರಿ ಇತ್ಯಾದಿ ಲಿಂಗಗಳನ್ನು ನೋಡಿ ಸ್ವರ್ಗಫಲದಾಯಿನಿಯನ್ನು ಕಂಡರು.
ಶಿವರಾನಲಿಂಗ ದರ್ಶನವನ್ನು ಮಾಡಿಕೊಂಡು ಮುಂದೆ ನಿರ್ವಾಸ್ಯ, ಸರ್ವಸುಂದರಿ, ಬುದ್ಧಿ, ಸ್ವದ, ಸ್ವಾಹ, ಮಹಾನಿದ್ರ ಇತ್ಯಾದಿ ಶಕ್ತಿಗಣಗಳನ್ನು ಸಿದ್ಧರು ಕಾಣುತ್ತಾ ನಡೆದರು. ಈ ಪ್ರಕಾರ ಪಂಚಕ್ರೋಶ ಯಾತ್ರೆಯನ್ನು ಮುಗಿಸಿಕೊಂಡು ಅವಧೂತರು ಒಂದು ಸ್ಥಾನದಲ್ಲಿ ಬಂದು ಸ್ವಸ್ಥ ಕೂತಿರಲು ಒಬ್ಬ ಪುರುಷನು ಸತ್ತೂ ತೆಗೆದುಕೊಂಡು ಹೋಗುತ್ತಿದ್ದನು. ಅವನು ಮಹಾತ್ಮರನ್ನು ನೋಡಿ ಒಂದು ಬೊಗಸೆ ತುಂಬ ಹಿಟ್ಟನ್ನು ಸಿದ್ಧರ ಕೈಯೊಳಗೆ ಹಾಕಿದನು. ಆಗ ಯತಿವರ್ಯ ಅದನ್ನು ತಿನ್ನುವಷ್ಟರಲ್ಲಿ ದೈವಯೋಗದಿಂದ ಮತ್ತೊಬ್ಬನು ಮೊಸರು ತಕ್ಕೊಂಡು ಅಲ್ಲಿಗೆ ಬಂದನು. ಅವನೂ ಸಿದ್ಧರಿಗೆ ಮೊಸರನ್ನು ಕೊಡಲು ಉಪ್ಪು ಕೂಡಿಸಿದ ಆ ಮೊಸರು ಸತ್ತು ಹಿಟ್ಟನ್ನು ಕಲಿಸಿ ಸಿದ್ಧರಾಜರು ಭಕ್ಷಿಸುವಂಥವರಾದರು. ಆಮೇಲೆ ಸಿದ್ಧರು ಪ್ರಯಾಗ ಕ್ಷೇತ್ರಕ್ಕೆ ಹೋಗುವಾಗ ಅವರು ಅಂದುಕೊಳ್ಳುತ್ತಾರೆ, ಯಾವನಿಗೆ ಕ್ಷೇತ್ರ ಸಂಚಾರ ಮಾಡುವ ಶಕ್ತಿ ಸರ್ವತಾ ಇರುವುದಿಲ್ಲವೋ ಆತನು ಸರ್ವ ಕ್ಷೇತ್ರಗಳ ನಾಮಗಳನ್ನು ಪ್ರೇಮದಿಂದ ಉಚ್ಚರಿಸಬೇಕು. ಅವೆಲ್ಲ ಪರಮಾತ್ಮ ವಾಚಕವಿರುವುದರಿಂದ ಆ ನಾಮಗಳು ಉಚ್ಚರಿಸುವವರು ಪರಮಾತ್ಮ ರೂಪರೇ ಆಗುವರು. ಆಮೇಲೆ ಸಿದ್ಧರು ಪ್ರಯಾಗ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಜನರು ಸ್ನಾನ ಮಾಡುತ್ತಿರುವರು. ಕೆಲವರು ರಾಮೇಶ್ವರದಿಂದ ಲಿಂಗಗಳನ್ನು ತಂದು ನದಿಯೊಳಗೆ ಮುಳುಗಿಸುವರು. ಮತ್ತು ಕೆಲವರು ಕಾವಡಿ ತುಂಬಿಕೊಂಡು ಹೋಗುತ್ತಿರುವರು. ಇದೆಲ್ಲವನ್ನು ಸಿದ್ಧರು ನೋಡಿ, ಈ ಎಲ್ಲ ಕರ್ಮಗಳಿಂದ ಈಶ್ವರನು ಪ್ರೀತನಾಗುವನು. ಆತನ ಪ್ರಸಾದದಿಂದ ಪಕ್ವಾಕಾಷಾಯರಾಗಿ ಜ್ಞಾನಕ್ಕೆ ಅಧಿಕಾರಿಗಳಾಗುವರು. ಆ ಬಳಿಕ ಸಿದ್ಧರು ಕಿಲ್ಲೆಯೊಳಗೆ ಹೋಗಿ ಸಂಗಮನಾಥನ ದರ್ಶನವನ್ನು ತಕ್ಕೊಂಡು ಅಕ್ಷಯವಟದ ಮೂಲವನ್ನು ಕಂಡು ಮೊಗಲಸರಾಯಿಗೆ ಹೋದರು. ಗ್ರಾಮವನ್ನು ಪ್ರವೇಶಿಸುತ್ತಿರುವಾಗ ಮೇಘಗಳು ಆಕಾಶದಲ್ಲಿ ಒಟ್ಟುಗೂಡಿ ಕೂಡಲೇ ಧಾರಾಕಾರ ಮಳೆ ಸುರಿಯಹತ್ತಿತು. ಆಗ ಮಹಾತ್ಮರು ಒಬ್ಬ ಸಾಹುಕಾರನ ಮನೆಗೆ ಹೋಗಿ ಕ್ಷಣ ಹೊತ್ತು ಕೂತಿರುವಾಗ ಪಾರಿಕರೆಯು ಬಂದು, ನೀನು ಇಲ್ಲಿ ಯಾಕೆ ಕೂತಿದ್ದಿ ಎಂದು ಕೇಳಿದನು. ಅದಕ್ಕೆ ಮಹಾತ್ಮರು, ಇದು ಮುಸಾಫಿರ ಖಾನೆ ಎಂದು ತಿಳಿದಿದ್ದೇನೆ ಎಂದು ಉತ್ತರ ಕೊಟ್ಟಿದ್ದು ಕೇಳಿ ಆ ಸಿಪಾಯಿಯು, ಎಲೋ ನಿನ್ನ ಮೂಢನಿದ್ದಿ, ಇದರೊಳಗೆ ಸಾಹುಕಾರನು ವಾಸ ಮಾಡುತ್ತಾನೆ ಎಂದು ನುಡಿದನು. ಇವರಿಬ್ಬರ ಭಾಷಣವನ್ನು ಕೇಳಿ ಸಾಹುಕಾರನು ಮನೆಯೊಳಗಿಂದ ಹೊರಗೆ ಬಂದು ಸಿದ್ಧರನ್ನು ಕುರಿತು, ಸ್ವಾಮಿ, ಇದು ಮುಸಾಫಿರ ಖಾನೆ ಎಂದು ಯಾಕನ್ನುವಿರಿ ಎಂದು ಕೇಳಲು ಅವಧೂತರು, ನೀನು ಹುಟ್ಟುವ ಮೊದಲು ಆ ಮನೆಯೊಳಗೆ ಯಾರಿದ್ದರು ಎಂದು ಕೇಳಲು, ನಮ್ಮ ತಂದೆ ಎಂದು ಉತ್ತರ ಕೊಡಲು, ಅವನಿಗೂ ಮುಂಚೆ ಯಾರಿದ್ದರು ಎಂದು ಸಿದ್ಧರು ಕೇಳಿದರು. ನನ್ನ ಅಜ್ಜ ಎಂದು ಸಾಹುಕಾರನು ಉತ್ತರ ಕೊಡಲು ಸಿದ್ಧಾವಧೂತರು, ಈ ಮಂದಿರದಲ್ಲಿ ಒಬ್ಬರ ಹಿಂದೆ ಒಬ್ಬರಾಗಿ ಅನೇಕ ಮಂದಿ ವಾಸ ಮಾಡಿದರು. ಪ್ರತಿ ಒಬ್ಬನ ಜೀವಕಾಲವೆಂಬುದು ಒಂದೊಂದು ದಿನವೆಂದು ಭಾವಿಸಿದರೆ, ಪ್ರತಿಯೊಬ್ಬರು ಈ ಗೃಹದಲ್ಲಿ ಒಂದೊಂದು ದಿನವೆಂದು ಭಾವಿಸಿದರೆ, ಪ್ರತಿಯೊಬ್ಬರು ಈ ಗೃಹದಲ್ಲಿ ಮುಂದೊಂದು ಒಂದೊಂದು ದಿನ ಇದ್ದು ಹೋದರು. ಅಂದ ಮೇಲೆ ಇದು ಮುಸಾಫಿರ ಖಾನೆಯಲ್ಲದೆ ಮತ್ತೇನು ಎಂದು ನುಡಿದುದನ್ನು ಕೇಳಿ ಸಾಹುಕಾರನು ಮನಸ್ಸಿನಲ್ಲಿ ಚಕಿತನಾಗಿ ತನ್ನಲ್ಲಿ ಅಂದುಕೊಳ್ಳುತ್ತಾನೆ, ಈತನು ಸತ್ಯವಾಗಿ ಮಹಾತ್ಮನಿದ್ದಾನೆ. ಈತನಿಂದ ನಾನು ಕೃತಕೃತ್ಯನಾಗುವೆನು. ಹೀಗೆ ಯೋಚಿಸಿ ಸಾಹುಕಾರನು ಬಹು ಅನುತಾಪಯುಕ್ತನಾಗಿ ಸಿದ್ಧರ ಚರಣಕ್ಕೆ ಬಿದ್ದನು. ಆಮೇಲೆ ಅತ್ಯಂತ ನಮ್ರಭಾವದಿಂದ ಮಹಾತ್ಮರನ್ನು ಹಸ್ತಗ್ರಹಣ ಮಾಡಿ ತನ್ನ ಮಂದಿರದೊಳಗೆ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಉತ್ತಮವಾದ ಪೀಠದ ಮೇಲೆ ಕೂಡಿಸಿದನು. ಷೋಡಶೋಪಚಾರದಿಂದ ಮಹಾತ್ಮರನ್ನು ಪೂಜಿಸಿ ಸರ್ವ ಕುಟುಂಬ ಸಮೇತವಾಗಿ ಅವರಿಗೆ ನಮಸ್ಕರಿಸಿದರು. ಆ ಸಾಹುಕಾರನ ತಾಯಿಗೆ 3 ತಿಂಗಳುಗಳಿಂದ ಕುಕ್ಷಿಶೂಲ ವ್ಯಥೆ ಇರುತ್ತಿದ್ದು, ಸಾಹುಕಾರನು ಆಕೆಯ ವ್ಯಥೆಯನ್ನು ಪರಿಹರಿಸಬೇಕೆಂದು ಸದ್ಗುರುಗಳಿಗೆ ಪ್ರಾರ್ಥಿಸಲು ಸದ್ಗುರುಗಳು ಅತಿ ಬೇನೆಯಿಂದ ನರಳುತ್ತಿರುವ ಆಕೆಯನ್ನು ನೋಡಿ, ಇದು ಪೂರ್ವಜನ್ಮದ ಕಠಿಣವಾದ ಕರ್ಮದ ಫಲವಿರುವುದು. ಶಿವಧ್ಯಾನ ಮಾನಸ ಪೂಜೆಗಳಿಂದ ಆ ಕರ್ಮ ನಷ್ಟವಾಗುವುದು, ಅಥವಾ ಮಹಾತ್ಮರ ಪಾದತೀರ್ಥ ಸೇವಿಸಿದ್ದಾದರೆ ಆ ಕರ್ಮಕ್ಕೆ ಪ್ರಾಯಶ್ಚಿತ್ತವಾಗುವುದು ಮತ್ತು ಅದರಿಂದ ಈ ವ್ಯಾಧಿಯು ನಿಶ್ಚಯವಾಗಿ ಪರಿಹಾರವಾಗುತ್ತದೆ ಎಂದು ನುಡಿದರು. ಇದನ್ನು ಕೇಳಿ ಆ ಸಾಹುಕಾರನು ಸಂತೋಷಪಟ್ಟು, ಸ್ವಾಮಿ, ಅಂಥ ಮಹಾತ್ಮರಾದ ತಾವೇ ಪ್ರಾಪ್ತರಾಗಿದ್ದೀರಿ. ನಿಮ್ಮ ಪಾದತೀರ್ಥವನ್ನೇ ತಾಯಿಯ ಮುಖದಲ್ಲಿ ಹಾಕಿದ್ದಾದರೆ ಆಕೆಗೆ ಕ್ಷೇಮವಾದೀತು. ಹೀಗೆಂದು ಅವಧೂತರ ಪಾದತೀರ್ಥವನ್ನು ಆ ವೃದ್ಧೆಯ ಮುಖದಲ್ಲಿ ಹಾಕಿದನು. ಆ ಕೂಡಲೇ ಆಕೆಯು ವ್ಯಥೆಯ ಶಾಂತವಾಗಿ ಆಕೆ ಎದ್ದು ಕೂತಳು. ಸಿದ್ಧಾರೂಢರ ಸಮೀಪ ಹೋಗಿ ಅವರನ್ನು ಕುರಿತು, ಸ್ವಾಮಿ, ತಮ್ಮ ಪದಕಮಲಗಳ ಪ್ರಸಾದದಿಂದ ನಾನು ಕೃತಾರ್ಥಳಾದೆನು ಎಂದು ನುಡಿದು ಮಹಾತ್ಮರ ಪಾದಗಳಿಗೆ ಎರಗಿದಳು. ಆಮೇಲೆ ಸಿದ್ಧಾರೂಢರಿಗೆ ಒಂದು ಆಸನವನ್ನು ಕೊಟ್ಟು ಸಾಹುಕಾರನು ಮೃಷ್ಟಾನ್ನ ಭೋಜನವನ್ನು ನೀಡಿದನು. ಸಿದ್ಧರು ಮಿತಾನ್ನ ಸೇವನೆ ಮಾಡಿ ಕೈ ತೊಳೆದುಕೊಂಡು ಎದ್ದರು. ಸಾಹುಕಾರನು ರಾತ್ರಿ ಕಾಲದಲ್ಲಿ ಒಂದು ಮೃದುಶಯ್ಯ ರಚಿಸಿ ಅವಧೂತರನ್ನು ಅದರ ಮೇಲೆ ಮಲಗಿಸಿದನು. ಮಲಗಿದ್ದಾಗ ಸಿದ್ಧರು ಚಿಂತಿಸುತ್ತಾರೆ, ಯಾವುದೊಂದು ಉಪಾಧಿಯೂ ನನಗೆ ಬೇಡ. ಊಟಕ್ಕೆ ಬರೀ ಅನ್ನ, ಮಲಗಲಿಕ್ಕೆ ಕಲ್ಲು ಮುಳ್ಳಿನ ಭೂಮಿಯೇ ಹಾಸಿಗೆ ಮತ್ತು ನನ್ನ ಪಾದದಿಂದ ಸಂಚರಣ, ಇದೇ ನನಗೆ ಪ್ರಿಯವಾಗುತ್ತದೆ. ಸುಖ ದುಃಖಗಳಲ್ಲಿ ಸಮಭಾವವು ಅದರಿಂದಲೇ ಹುಟ್ಟುತ್ತದೆ. ಈ ಭಾವದಿಂದ ದುಃಖವೆಲ್ಲ ಬಿಟ್ಟು ಹೋಗಿ ಸುಖ ಆವಿರ್ಭಾವವಾಗುತ್ತದೆ. ಉಷಃಕಾಲದಲ್ಲಿ ಸಿದ್ಧರು ಎದ್ದು ಯಾರೊಬ್ಬರಿಗೂ ಹೇಳದೆ ಹೋಗಿ ಗಯಾಕ್ಷೇತ್ರದ ದಾರಿಯ ಒಂದು ಶಿವಾಲಯದಲ್ಲಿ ಹೋಗಿ ಕೂತುಕೊಂಡರು. ಶ್ರೀ ಸಿದ್ಧನಾಥನ ವಿಚಿತ್ರ ಕಥೆಗಳನ್ನೇ ಕೇಳುವುದರಿಂದ ಕರ್ಣಗಳು ಪವಿತ್ರವಾಗುತ್ತವೆ. ಇದರ ಪುಣ್ಯ ಪ್ರಭಾವ ಎಷ್ಟೆಂದರೆ ಇದರ ಶ್ರವಣ ಮಾತ್ರದಿಂದ ಅಣುಮಾತ್ರವಾದರೂ ಪಾಪವು ಉಳಿಯಲಾರದು. ಇಂತೆಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳೆಲ್ಲ ಭಸ್ಮವಾಗುವಂತಹ ಈ 8ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ್.